ಸಾಹೇಬರು ಅತೀಕ್ ಅವರನ್ನ ಕರಿಬೇಕು ಅಂತಿದ್ದೀನಿ. ಹಿಂದಿನ ಹಣಕಾಸು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು, ಅವರನ್ನು ಕರಿಬೇಕು ಅಂತಿದ್ದೀವಿ. ಇಲ್ಲಿ ಒಂದು ಏನು ಅಧಿಕೃತವಾಗಿ ಈಗ ಮಾನ್ಯ ಮುಖ್ಯಮಂತ್ರಿಗಳು ಶಿಡ್ಲಘಟ್ಟದಲ್ಲಿ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈಗ ಕೆಲಸ ಪ್ರಾರಂಭ ಮಾಡಬೇಕು, ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಬೇಕು. ಅದರ ರೂಪುರೇಷೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಸುಮಾರು ಸಾವಿರಾರು ಜನ ಸೇರಬೇಕಾಗತ್ತೆ. ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ನಮ್ಮ ಮುರುಗಮಲ್ಲ ಹೋಬಳಿಯಿಂದ ಹೆಚ್ಚು ಜನ ಬರಬೇಕು. ಮತ್ತು ಬೇರೆ ಬೇರೆ ಕಡೆಯಿಂದ ಕೂಡ ಇವತ್ತು ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಬಗ್ಗೆ ಯಾರಿಗೆಲ್ಲ ನಂಬಿಕೆ ಇದೆ, ವಿಶ್ವಾಸ ಇದೆ, ಇದು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಪುಣ್ಯ ಸ್ಥಳ ಅಲ್ಲ ಇದು. ಇದು ಎಲ್ಲ ಧರ್ಮೀಯರು ಒಂದು ನಂಬಿಕೆಯಿಂದ ಬಂದು ಹೋಗುವಂಥ ಒಂದು ದರ್ಗಾ. ಅದರಿಂದ ಇದು ರಾಜ್ಯದಲ್ಲೇ ಯಾರೂ ಮಾಡದೇ ಇರುವಂಥ ಒಂದು ಪ್ರಯತ್ನ ನಾವು ಮಾಡುವಂಥದಕ್ಕಾಗಿದೆ. ಇಷ್ಟು ದೊಡ್ಡ ಮಟ್ಟದ ಅನುದಾನ ಯಾವುದೇ ದರ್ಗಾಗೆ ರಾಜ್ಯದಲ್ಲಿ ಇದುವರೆಗೂ ಕೊಟ್ಟಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ನನಗೆ ಸಂಪೂರ್ಣವಾಗಿ ಸಹಕರಿಸಿರ್ತಕ್ಕಂಥವರು ಜಮೀರ್ ಅಹಮದ್ ಖಾನ್ ಅವರು, ನಮ್ಮ ಮಾನ್ಯ ನಜೀರ್ ಅಹಮದ್ ಸಾಹೇಬರು ಮತ್ತು ನಮ್ಮ ಅತೀಕ್ ಅವರು. ಮಾನ್ಯ ಮುಖ್ಯಮಂತ್ರಿಗಳು ಸದಾ ನಮ್ಮ ಜೊತೆ ಇದ್ದೇ ಇದ್ದಾರೆ. ಈಗ ಅವರೇ ಶಿಡ್ಲಘಟ್ಟದಲ್ಲಿ ಹೇಳಿದ್ರು ಕೆಲಸ ಹೆಂಗೆ ಮಾಡಿಸ್ಕೊಳ್ತೀವಿ ಅಂತ. ಅದರಿಂದ ಇದು ಅವತ್ತು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಆಗಬೇಕು, ಭಾಳ ಯಶಸ್ವಿಯಾಗಿ ಆಗಬೇಕು. ನಿಮ್ಮೆಲ್ಲರ ಸಹಕಾರ ಬೇಕು. ಅವತ್ತು ನಾವು ಅವರನ್ನು ಕರ್ಕೊಂಡು ದರ್ಗಾ ಫಸ್ಟ್ ಹೋಗ್ಬಿಟ್ಟು ಆಮೇಲೆ ಕಾರ್ಯಕ್ರಮ ಕೊಡ್ತೀವಿ ಅಮೀರ್ ಜಾನ್. ಅದರಿಂದ ಇವತ್ತು ಬೇಡ, ಇವತ್ತು ನಾನು ಅರ್ಜೆಂಟ್ ತುರ್ತಾಗಿ ಹೋಗ್ಬೇಕು, ಮತ್ತೆ ನನಗೆ ಇದು ಮಾಡಬೇಡಿ. ಅದರಿಂದ ಆಗತ್ತೆ. ಈಗಾಗಲೇ ಲಕ್ಷ್ಮೀನಾರಾಯಣ ರೆಡ್ಡಿ ಅವ್ರು ಹೇಳಿದ್ರು, ಅವರು ನಮ್ಮೂರಿಗೆ ಬಂದು ಏನಣ್ಣ ಏನು ಸುಧಾಕರಣ್ಣ ಏನು ಜನನೇ ಇಲ್ವಲ್ಲಣ್ಣ ಏನಣ್ಣ ಅಂದ್ಬಿಟ್ರೆ ಕಷ್ಟ, ಅವಮಾನ ಆಗ್ಬಿಡ್ತದೆ. ಲಕ್ಷ್ಮೀನಾರಾಯಣ ರೆಡ್ಡಿಗೆ ಅವತ್ತು ಭಾಷಣನೇ ಕೊಡಲ್ಲ. ಜನ ಇದ್ದರೆ ಭಾಷಣ ಕೊಡ್ತೀನಿ, ಜನ ಬಂದಿಲ್ಲ ಅಂದರೆ ಲಕ್ಷ್ಮೀನಾರಾಯಣ ರೆಡ್ಡಿ ವ್ಯವಸ್ಥೆ ಮಾಡಿಲ್ಲ ಅಂದರೆ ಜನಕ್ಕೆ ಎಲ್ಲರಿಗೂ ಹೇಳಿ, ನಾವೇನೋ ಜನಗಳಿಗೆ ಬಲವಂತವಾಗಿ ಕರ್ಕೊಂಬರೋದೇನಿಲ್ಲ ನಮ್ಮ ತಾಲೂಕಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ. ನಾವೆಲ್ರಿಗೂ ಆ ಊರುಗಳಲ್ಲಿ ಬರಲೇಬೇಕು ಅಂತೇಳಿ ಎಲ್ಲ ಇವತ್ತು ಟೂ ವೀಲರ್ಸ್ ಇದ್ದಾವೆ. ನಾವೇನು ಗಾಡಿ ಗಿಡಿ ಅರೇಂಜ್ ಮಾಡೋಷ್ಟೇನಿಲ್ಲ, ಎಲ್ಲರೂ ಟೂ ವೀಲರ್ಸಲ್ಲಿ ನಮ್ಮವರು ಎಲ್ಲರೂ ಏನು ಚಿಂತಾಮಣಿ ಒಳಗೆ ಬೇರೆ ತಾಲೂಕು ಹೋಗೋಷ್ಟಿಲ್ಲ. ಅದರಿಂದ ಚಿಂತಾಮಣಿ ನಗರದಲ್ಲಿರ್ಬೋದು, ಇಲ್ಲಿರ್ಬೋದು, ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಅವತ್ತು ಕಾರ್ಯಕ್ರಮ. ಯಾಕಂದರೆ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಮತ್ತು ನಜೀರ್ ಅಹಮದ್ ಸಾಹೇಬ್ರಿಗೆ, ಅತೀಕ್ ಅವ್ರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಎಲ್ಲರಿಗೂ ಆಶ್ಚರ್ಯ, ಹೆಂಗೆ ಇಷ್ಟು ದುಡ್ಡು ಕೊಟ್ಬಿಟ್ರು ನಿನಗೆ ಅಂತ. ಖಾದರ್ ಸ್ಪೀಕರ್ ಕೇಳ್ತಾರೆ, ಹೆಂಗ್ ಕೊಟ್ಬಿಟ್ರು ನಿನಗೆ? ನಮ್ಮ ರಹೀಮ್ ಖಾನ್ ಮಿನಿಸ್ಟರ್ ಕೇಳ್ತಾರೆ, ಅಪ್ಪ ಕೈಸಾ ದಿಯಾ ಭಯ್ಯ ಕೈಸಾ ಲಿಯಾ ತುಮೆ ಅಂತ ಕೇಳ್ತಾರೆ. ಅದರಿಂದ ಇವತ್ತು ಬಹಳ ಬುದ್ಧಿವಂತಿಕೆಯಿಂದ ನಾವು ಒಂದು ನನ್ನ ಕನಸಿದು. 2004 ನಾನು ಮೊದಲನೇ ಸತಿ MLA ಆದಾಗ ಅವತ್ತೇ ನಾನು ಈ ಮುರುಗಮಲ್ಲ ಕ್ಷೇತ್ರವನ್ನು, ಈ ದರ್ಗಾವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆ ಒಂದು ರೀತಿಯಲ್ಲಿ ಬದಲಾವಣೆ ಮಾಡಬೇಕು, ಸೌಲಭ್ಯ ಅಂತಕ್ಕಂಥ ಕನಸು ನಾನು ಕಂಡಿದ್ದೆ. ಅದರಿಂದ ನಾನು ಆ ಕನಸು ಇವತ್ತು 22 ವರ್ಷ, 21, 22 ವರ್ಷಗಳಾಗುವ ಟೈಮಲ್ಲಿ ಇವತ್ತು ನನಸಾಗುವಂಥದ್ದೇ ಆಗಿದೆ. ಈಗಾಗಲೇ ಹೋದ ವರ್ಷ ಜನವರಿ ಫೆಬ್ರವರಿಯಲ್ಲಿ ಮಂಜೂರಾಗಿದೆ. ತಡ ಆಗೋಯ್ತು ಈಗಲೇ ಟೆಂಡರು ಮತ್ತೊಂದು ಇವೆಲ್ಲ. ಅದರಿಂದ ಈಗ ಬೇಗ ಇದು ಕೆಲಸ ನಾವು ಶುರು ಮಾಡಬೇಕಾಗುತ್ತೆ. ಈಗ ಶುರು ಮಾಡ್ತೀವಿ ತಕ್ಷಣ, ಈಗ ಪೂಜೆ ಅಂದಮೇಲೆ ಕೆಲಸ ಶುರುವಾಗುತ್ತೆ ಹಂಗೆ. ಅದರಿಂದ ನೀವೆಲ್ಲರೂ ಇದೇ ರೀತಿ ಸಹಕಾರ ತಾವು ಕೊಡಬೇಕು ಅಂತಕ್ಕಂಥ ಮಾತು ಹೇಳಿ.